నా నా ఫేవరెట్ కలర్ మకాడ తోత డాబరి అన్న బా సోదర్ మా బతాళంతమ్ లైట్ హాక్య అవ బట్ట ಆದನ ಅಲ್ಲ ಅದ ನೋಡಿ ಕಾಸೆ ನಿಮ್ಮ ಮಾವ ಹಂಗಲ್ಲ ಲೈಟ್ ಹಾಕಿದ್ರೆ ಏನು ಹಾಕಲಿಲ್ಲ ಅಂದ್ರೆ ನಾ ಯಾಕ ಬೇಕು ಇದ್ರೆ ಸಾಕು ಏ ಇಲ್ಲ ಅದ್ರಾಗ ಕತ್ತೆ ಲಗ್ನ ಪಳಪಳ ಅಂತ ಹೊಳಿತೀನಿ ಬಿಸ್ಲಾಗ್ನೋ ಪಳಪಳ ಅಂತ ಹೊಳಿತೀನಿ ನನ್ನ ಕೈ ಮುಗಿದನ ಲೈಟರ್ ಹೇ ನೋ ಸಂಸಾರದ ಕಣ್ಣ್ ನಾನು ಇತ್ತಲ್ಲಿ ಬೆಳಕ ಅಂತ ಬೆಳಕ ಬೆಳಕ ಏ ಬೆಳಕೆ ಬೆಳಗೆ ಫುಲ್ ಪವರ್ಫುಲ್ ಸ್ಟೇಜ್ ಕನ್ಮಕ ಬೆಳಕ ನಾನೇನು ಕತ್ತಲ್ಲಗೂ ಪಳ ಪಳ ಹೊಳ್ಯಾರ ಯಾರು ಗೊತ್ತನ ಯಾರು ನೋ ನಮ್ಮ ಕಾಕ ಪಟ್ಗದವ ಎಟ್ ಚಂದ ಕಾಣತನ ಕತ್ತಲ ಕುಂತ್ರು ಎದ್ದು ಹೆಂಗೆ ಕಾಣಸ್ತ ನೋಡು ಅದು ಪಕ್ಕ ಕಲರ್ ಪಕ್ಕ ಒರ್ಜಿನಲ್ ಅದ ಮಾ ಬಾ ಮಾವ ಅನ್ಬೇಡ ಒಟ್ಟ ಮಾವ ಅನ್ಬೇಡ ಯಾಕ ಹಿಡದು ಬಾಂಕು ಅನ್ನೋಡ ಇಲ್ಲ ಇವತ್ತು ನೀ ಹೇಳೇಬೇಕು ಬಾವ್ಕಂದ್ರ ಏನು ಅದನ್ನ ಬ್ಯಾಡ ಕೇಳ್ಬೇಡ ಅದು ನಮ್ಮ ಗಂಡು ಹುಡ್ರು ಕೋಲ್ಡ್ ಹೋಲ್ಡ್ ಐತದ

ಬಂದು ಹತ್ತಿರ ಅವು ಕಿತ್ತೂ ರಣಿ ಚನ್ನಮ್ಮ ಅವಿ ದಯವಿಟ್ಟು ಅವ್ರ ಹೆಸ್ರು ತೆಗಿಬೇಡ ಯಾಕ ಅವರೆಲ್ಲ ನಾಡಿಗಾಗಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮಡದು ಹೋದಂಥ ಮಹನೀಯರ ಹೆಸ್ರು ನೀನು ಹೇಳ್ಬೇಡ್ಯವ ಯಾಕ ಹೌದು ಮತ್ತು ನಾವು ನಿನ್ನ ಹೊಲಿಸ್ಕಬೇಡ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ರು ನೀವು ನಮ್ಮ ಹುಡುಗರ್ ಗೋರಿ ಕಟ್ಟಕಂತ ನೀವು ಕೊಡಕತ್ತೀರಿ ದಯವಿಟ್ಟು ನಿನ್ನ ಕೈ ಮುಗೀತೀನವ್ವ ಆ ವೀರ ವನತೆಯರಿಗೆ ನೀನು ಹೊಲಿಸ್ಕೋಬ್ಯಾಡ್ ನೀ ನಾವು ಎಷ್ಟು ಎಷ್ಟು ಚ ಜನ್ಗೆ ಉದ್ಧಾರ ಮಾಡೀವಿ ಅಂತಂದ್ರೆ ಉದ್ಧಾರ ಮಾಡ್ತೀವಿ ನಾವು ಯಾವ್ದು ಕೆಟ್ಟದಾಗ ಮಾಡ್ತಿರ್ತೀರಲ್ಲ ಅದು ತಿಳುವಳ್ಕಿಂದ ಹಿಂಗ ಹಿಂಗಪ್ಪ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ತಿಳುವಳ್ಕೆದಿಂದ ಹೇಳ್ಕೊಟ್ಟಿರ್ತೀವಿ ನಾವು ಹಿಂಗ ಮಾಡಿ ಮಾಡಿ ಹಳ್ಳಾಡಿಸ್ತಾರೆ ಹೌದಿಲ್ಲ ಹೇಳ್ಕೊಟ್ಟಿಲ್ಲ ನಿಮಗೆ ಆ ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅಂತ ನೋಡಿ ನಮ್ಮ ಚಪ್ಪಲಿ ಒಡ್ಸಿ ನಿಮ್ಮ ಮಂದಿಗಳು ಅಕ್ಕ ನಮ್ಮ ತಂಗಿ ಇಟ ಯಾಕ ನಮ್ಮ ಕೈ ನೋಡಿ ನೋಡೋಣ

ಅಷ್ಟು ನಾವು ಐತಿ ಇಲ್ಲ ಅದರ ಇಲ್ಲ ಮತ್ತು ತಿಳ್ಕೊಂಡಂಗೆ ಏ ನೀ ಭಾಳ ವಾಚ ಇದೆ ನೋಡಿನಿಲ್ಲ ಹಾಂ ಮತ್ತು ನೋಡ್ಲ ಏನು ಬವ್ಕ ಮಾವ ನಿನ್ನ ಹೆಸ್ರೇನು ಗೊತ್ತಾಗ್ಲಿಲ್ಲ ನನಗೆ ಏಯ್ ಕಾಕನ ಹೆಸ್ರೇನೋಣ ಹೆಸರೇನ ಹೆಸರೇನು ಸಿದ್ಧಪ್ಪ ಮುತ್ಯ ಸಿದ್ಧಪ್ಪ ಏಯ್ ಅಲ್ತಡಿ ಪರ್ಸಪ್ಪ ಮಾವ ಅಂತ ಅ ನೀ ಪರ್ಸಪ್ಪ ಮಾವನ ಪರ್ಸಪ್ಪ ಹಾಯ್ ಅವ ನೋಡಲ್ಲ ಹೆಂಗಂತೆ

ನೀ ಇದ್ದು ಸತ್ತಂಗೆ ಇವತ್ತ ಆಮೇಲೆ ಹೋಗುವಾಗ ಬರ್ತಿರಲ್ಲ ಅಕ್ಕ ಅಕ್ಕ ಅಂತ ಅಂದ್ಬಿಟ್ಟು ಅವಾಗ ನೋಡ್ಕೊಂತೀನಿ ಹ ನಾನು ನೋಡಕ್ಕೆ ಜನ ಬಂದಿರಿ ನಮ್ ಹೆಣ್ಮಕ್ಳ ಅದಾರ ಹೆಣ್ ಹೆಣ್ಮಕ್ಳ ಹೆಣ್ಣು ಹೆಣ್ಮಕ್ಳ ಅದಾರ ಅಲ್ಲಿ ಕೈ ಹತ್ಲಾಕ್ ಹತ್ತಾರ ಅವ್ರ ಹೊಡಿ ಒಂಬತ್ತು ಬೆಂಕಿ ಓಕೆ ನಮ್ಮ ತಂಡದ